ಎಸ್ ವೀಕ್ಷಕರೇ, ತಾವೆಲ್ಲರೂ ಕೂಡ ಗಮನಿಸ್ತಾ ಇರ್ಬೋದು, ಇವರೇ ಕ್ವಾಜ Mukaleppa ಅಂತ. ಆದ್ರೆ ಇವರ ನಿಜವಾದ ಹೆಸರು ಏನಪ್ಪಾ ಅಂದ್ರೆ ಮೊಹಮ್ಮದ್ ಹನೀಫ್ ಅಂತ. ಬಟ್ ಇವರು ಕಾಮಿಡಿ ವಿಡಿಯೋಸ್ ಗಳನ್ನ ಮಾಡ್ತಾ ಮಾಡ್ತಾ ಮುಕಳೆಪ್ಪ ರಿಯಲ್ ಟೀಮ್ ಅಂತ ಒಂದು ಹೆಸರನ್ನ ಸಹ ಇಟ್ಕೊಂಡು ಇವರ ಮಧ್ಯೆ ಒಂದು ತಂಡವನ್ನ ಸೇರಿಸ್ಕೊಂಡು ಅದರಲ್ಲಿ ಹೆಚ್ಚಾಗಿ ಹಿಂದೂ ಹುಡುಗಿಯರೇ ಇದ್ರಲ್ಲಿ ಇರ್ತಾ ಇದ್ದಿದ್ದು, ಅವರನ್ನ ಬಳಸಿಕೊಂಡು ವಿಡಿಯೋವನ್ನ ಸಹ ಮಾಡ್ತಾ ಇದ್ರು. ಇವರ ತಾಯಿ ಅಂದ್ರೆ ಗಾಯತ್ರಿ ಅವರ ತಾಯಿಗೆ ಏನ್ ಕೋಪ ಅಂದ್ರೆ, ನನ್ನ ಮಗಳನ್ನ ಶೂಟಿಂಗ್ ಅಂತೆಲ್ಲ ತಲೆ ಕೆಡಿಸಿ ಲವ್ ಬಲೆಗೆ ಬೀಳಿಸ್ಕೊಂಡು ಈಗ ಮದುವೆಯನ್ನ ಸಹ ಆಗಿರುವಂತದ್ದು ನಮಗೆ ತುಂಬಾನೇ ಕೋಪವೂ ಕೂಡ ಇದೆ, ನಮ್ಮ ಮಗಳು ವಾಪಸ್ ಬೇಕು ಎನ್ನುವಂತ ಒಂದು ಆರೋಪವನ್ನ ಮಾಡ್ತಿದ್ದಾರೆ. ಆದ್ರೆ ಇಲ್ಲಿ ಗಾಯತ್ರಿ ಅಂದ್ರೆ Mukaleppa ಅವರ ಹೆಂಡತಿ ಏನ್ ಹೇಳ್ತಾ ಇದ್ದಾರೆ, ನಾವು ಮದುವೆಯಾಗಿದ್ದು ಅಮ್ಮನಿಗೂ ಕೂಡ ಗೊತ್ತಿತ್ತು, ಅಮ್ಮನ ಸಪೋರ್ಟ್ ಕೂಡ ಇತ್ತು, ನನ್ನ ಅವ್ವನೇ ನಂತರದಲ್ಲಿ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿ ಕಳಿಸಿ ಕೊಟ್ಟಿದ್ರು, ಐದನೇ ತಿಂಗಳಿನಲ್ಲಿ ನಾವು ಮದುವೆನ ಮಾಡ್ಕೊಂಡಿದ್ದೀವಿ, ಅದು ದಾಖಲೆ ಅಂದ್ರೆ ಸಬ್ ಸಬ್ ರಿಜಿಸ್ಟರ್ ಆಫೀಸ್ ನಲ್ಲಿಯೇ ದಾಖಲೆಗಳನ್ನ ಕೊಟ್ಟು ಅಂತ ಹೇಳ್ತಿದ್ದಾರೆ. ಬಟ್ ಇನ್ನೊಂದು ಕಡೆಯಿಂದ ಹಿಂದೂ ಪರ ಸಂಘಟನೆಗಳು ಏನ್ ಹೇಳ್ತಿದ್ದಾರೆ ಅಂದ್ರೆ, ನಕಲಿ ದಾಖಲೆಯನ್ನ ಕ್ವಾಜ Mukaleppa ಕೂಡ ಕೊಟ್ಟಿದ್ದಾನೆ, ನಕಲಿ ದಾಖಲೆ ಕೊಟ್ಟು ಆಫೀಸರ್ಸ್ಗಳು ಅದನ್ನ ಪರಿಶೀಲನೆ ಮಾಡದೆ ಯಾವ ರೀತಿ ಮದುವೆನ ಮಾಡಿಸಿದ್ರು, ಸೊ ಇದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ. ಅವರು ಮದುವೆ ಹಾಕೊಳ್ಳಿ ಅದು ಬೇರೆ ಮಾತು, ಬಟ್ ಇಲ್ಲಿ ನಕಲಿ ದಾಖಲೆ ಕೊಟ್ಟು ಮದುವೆ ಆಗ್ಬೋದು ಅನ್ನುವಂತ ಒಂದು ಪ್ರಶ್ನೆ ಹಿಂದೂ ಪರ ಸಂಘಟನೆಗಳು ಹೇಳ್ತಾ ಇದ್ದಾರೆ. ಜೊತೆಗೆ ಹಿಂದೂ ಹುಡುಗಿಯನ್ನ ಮದುವೆ ಆಗಿರುವಂತದ್ದು ಖಂಡನೀಯ ಅಂತ ಕೂಡ ಹಿಂದೂ ಪರ ಸಂಘಟನೆಯವರು ಕೂಡ ಮಾತನಾಡ್ತಾ ಇದ್ದಾರೆ. ನಾನು ಸ್ವಇಚ್ಛೆಯಿಂದನೇ ಮದುವೆ ಆಗಿರೋದು ಅಂತ ಗಾಯತ್ರಿ ಸ್ಪಷ್ಟಪಡಿಸಿರುವಂತಹ ಕಾರಣ ಇಲ್ಲಿ ಯಾವ ಕಾನೂನು ಕೂಡ ಏನು ಮಾಡಕ್ ಆಗೋದಿಲ್ಲ. ಇದೊಂದು ಮುಖ್ಯವಾದಂತ ವಿಚಾರ. ಯಾಕೆಂದ್ರೆ ಇಬ್ರು ಕೂಡ ಮೇಜರ್ ಇದ್ದಾರೆ, ಇಬ್ರು ಕೂಡ ಸ್ವಇಚ್ಛೆಯಿಂದ ತಮ್ಮ ನಿರ್ಧಾರ ಹಲವು ವರ್ಷಗಳಿಂದ ಪ್ರೀತಿ ಮಾಡ್ತಿದ್ದಂತವ್ರು ಈಗ ಒಂದಾಗಿದ್ದಾರೆ. ಇಲ್ಲಿ ಜಾತಿ ಭೇದ ಭಾವ ಅಂತ ಬರೋದಿಲ್ಲ. ಪ್ರೀತಿಯಲ್ಲಿ ಬಿದ್ರೆ ಯಾವ ಒಂದು ತಾರತಮ್ಯ ಇಲ್ಲದೆ ಮದುವೆನ ಸಹ ಮಾಡ್ಬೇಕಾಗತ್ತೆ, ಮೇಜರ್ ಆಗಿರುವಂತಹ ಕಾರಣ. ಸೊ ಅದೇ ರೀತಿ ಇಬ್ರು ಕೂಡ ಮದುವೆನ ಮಾಡ್ಕೊಂಡಿದ್ದಾರೆ.